ನಮಸ್ಕಾರ ರೀ ಶರಣ್ರಪ್ಪ, ಎಲ್ಲರಿಗೂ ನಮಸ್ಕಾರ. ಒಂದು ಬಿಜಾಪುರ ಜಿಲ್ಲೆಯ ಕತೆ ಇದು. ಬಿಜಾಪುರ ಜಿಲ್ಲೆ ನಿಡಗುಂದ ತಾಲೂಕು ಗೋಳಸಂದಿ ಗ್ರಾಮದಲ್ಲಿ ನಿವಾಸಿಯಾದ ರೀಜಿ ಅವರು ವಾಸ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಮೂವತ್ತಾರು ಕುಂಟೆ ಜಮೀನಿರುತ್ತೆ. ಆ ಮೂವತ್ತಾರು ಕುಂಟೆ ಕೂಡ ಅದರಲ್ಲೂ ಒಂದು ಆರು ಕುಂಟೆನ ಒತ್ತುವರಿ ಮಾಡ್ಕೊಂಡು ಅಲ್ಲಿ ಒಬ್ಬ ಏನು ಚೇರ್ಮನ್ ಇರ್ತಾನಲ್ಲ ಗ್ರಾಮ ಪಂಚಾಯತಿಯಲ್ಲಿ, ಆ ಚೇರ್ಮನ್ನು ಈ ಒಬ್ಬರೇ ಇದ್ದಾರೆ ನೋಡಿ ದಬ್ಬಾಳಿಕೆ ಮಾಡ್ಕೊಂಡು ಆ ಜಾಗ ಒತ್ತುವರಿ ಮಾಡ್ಕೊಂಡು ಆ ಜಾಗ ಕಾಂಪೌಂಡ್ ಹಾಕ್ಕೊಂಡು ಅವರು ಹೊಲದಲ್ಲೇ ಇವತ್ತು ದಾರಿ ಮಾಡ್ಕೊಂಡು ಕುಂತ್ಕೊಂಡಿದ್ದಾರೆ. ಆ ಸರ್ಕಾರಕ್ಕೆ ಆ ಜಮೀನು ಕೊಟ್ಟಿನ ಅಂತ ಹೇಳ್ತಾರೆ, ದಾನ ಮಾಡಿದ್ದೀನಿ ಅಂತ ಹೇಳಿ. ಆದರೆ ಅದೇ ಜಾಗದಲ್ಲಿ ಒಂದೇ ಕಾಂಪೌಂಡಲ್ಲಿ ಎರಡು ಸ್ಕೂಲು, ಖಾಸಗಿ ಸ್ಕೂಲು ಮತ್ತು ಸರ್ಕಾರಿ ಸ್ಕೂಲು, ಎರಡು ಸ್ಕೂಲು ಹೆಂಗಿರ್ತವೆ ಒಂದೇ ಕಾಂಪೌಂಡಲ್ಲೇ ನೋಡಿ. ಅವು ಅವ್ರದ್ದು ಸ್ಕೂಲ್ ಇದೆ, ಸರ್ಕಾರಿ ಸ್ಕೂಲು ಇದೆ. ಏನು ಇವತ್ತು ಈ ಶಾಲೆ ಹಾಕೊಂಡು ಕೆಲವರು ಹೋರಾಟ ಮಾಡ್ತಾರೆ, ರೈತರ ಪರ, ನಾನು ರೈತರ ಪರ, ನಾನು ರೈತರ ಪರ ಅಂತಂದೇಳಿ. ತೊಂಬತ್ತು ಪರ್ಸೆಂಟ್ ರೈತರ ಪರ ಇರೋದೇ ಇಲ್ಲ, ಬರೀ ರಿಯಲ್ ಎಸ್ಟೇಟು ಅದು ಇದು ಬರೀ ಬಿಸ್ನೆಸ್ ಮಾಡ್ಕೊಂಡಿರ್ತಾರೆ ಹೊರತು ರೈತರ ಪರ ಕಡಿಮೆನೇ, ರೈತರ ಪರ ಕಡಿಮೆನೇ ಕಡಿಮೆನೇ ಕಡಿಮೆನೇ. ಆ ರೈತರ ಗೋಳು ಕೇಳುವವರು ಯಾರಿಲ್ಲ. ಸ್ವಲ್ಪ ನೋಡಿ, ಆ ರೈತರ ಕಷ್ಟ ಹೇಳಿದ್ದಾರೆ, ನೋಡ್ಕೊಳ್ಳಿ, ಮುಂದೆ ಇದೆ ವಿಡಿಯೋ.
ಮಂದಿ ಅಂತೂ ಹಾಗೆ ಬರಂಗಿಲ್ಲ, ರೊಕ್ಕ ಕೊಟ್ರೆ ಹಿಂದೆ ಬೆನ್ನತ್ತಾರ. ಇವರು ರಾಜಕಾರಣಿಯರಿಗೆ ಸಂಜೆನಾಗ ಸುಟ್ಕೇಸ್ ಮಂದಿ ಇರ್ತಾವೆ, ಬೆಳಗ್ಗೆ ಹೊತ್ತು ಹೊಂಡತನ ಜನ ಕೊಟ್ಟಿರ್ತಾರೆ. ಅವ್ರು ಎಲ್ಲಿ ಫಂಕ್ಷನ್ ಇರ್ತಾವೆ ಅಲ್ಲಿ ಇಲ್ಲೆಲ್ಲ ಬ್ಯಾನರ್ ಕಟ್ಟಕ್ಕೆ ಮಾಡ್ಕೊಂಡ್ಬಿಟ್ಟಾರೆ ಇವು. ಈ ಸಲ ಬರಲಿ ಅವ್ರು ಬ್ಯಾನರ್ ತೊಗೊಂಡು ಕಿಸಿಂತ್ರ ಐತೆ ಅವ್ರದ್ದು ಮಾಡ್ತೀನಿ. ಈಗ ಇಲ್ಲಿ ಅನ್ಯಾಯ ಆಗೈತಿ, ನ್ಯಾಯ ಒದಸ್ಕೊಡ್ರಿ ಅಂದ್ರೆ ಕೊಡ್ಸ ಒದಸ್ಕೊ ಒದಸ್ಕೊಡಕ್ಕೆ ರೆಡಿ ಇಲ್ಲ. ಯಾರೊಬ್ರು ಫೋನ್ ಹಚ್ಚಿ ಕಿಸಿಂತ್ರ ಏನೋ ಸಮಸ್ಯೆ ಆಗೈತತ್ತ, ಏನೈತಿ ಅದು ಅಂತ ಕಿಸಿ ಯಾರು ಫೋನ್ ಹಚ್ಚಿ ಕೇಳಾಕತ್ತಾನ. ಏ ಆ ಊರನ್ ಮಂದಿ ಬಲ ಅವ್ರ ಬಲಪ್ಪ, ನಮ್ಗೇನೋ ಗೊತ್ತಿಲ್ಲ, ನಾವು ಬರೀ ಗುದ್ಲಿ ತೊಗೊಂಡು ಪೂಜೆ ಮಾಡ್ಕೇಸಿಂದ್ರ ನಿಮ್ಗೆ ಅನುಕೂಲ ಮಾಡಿ ಕೊಟ್ಟು ಬಂದುಬಿಡ್ತೇವೆ, ನೀವು ಅವ್ರು ಕೊಡು ಒಯ್ಕೊತ ಹೋಗ್ಬಿಡ್ರಿ ಅನ್ನೋಂಥದ್ದು ರಾಜಕಾರಣಿಯರ ಕೆಲಸ ಇದು. ಈಗ ಸದ್ಯ ಕೆಲಸ ಮಾಡಬೇಕು ತಹಸೀಲ್ದಾರ್ ಬಂದು ಕಿಸಿಂದ್ರ. ಅವ್ರಿಗೆ ಯಾರು ಫೋನ್ ಹೋಗಾಕತ್ತಾವ, ಯಾರು ಅವ್ರಿಗೆ ಇದು ಮಾಡ್ಲಾಕತ್ತಾರ ಗೊತ್ತಿಲ್ಲ. ಈಗ ತಹಸೀಲ್ದಾರ್ನು ಮೊನ್ನೆ ಹೋದಾಗ ನಾನು ಬರ್ತೀನಿ ತಂದಿದ್ರು, ಒಂದು ಎರಡು ದಿನ ಬಿಟ್ಟು ಬರ್ರಿ, ನಾನು ಕೂಡ ಡಿ ಸಿ ಅವ್ರಿಗೆ ಒಂದು ಲೆಟ್ರ್ ಹಾಕೋನು ಆರ್ಡ್ರ್ ಮಾಡ್ಕೇಸಿಂದ ತೆಗೆದು ತೊರಗೊಳಿಸ್ತೀನಿ ತಂದಿದ್ರು. ಈಗ ಮತ್ತೆ ಎರಡು ದಿನ ಬಿಟ್ಟು ಹೋದ್ರೆ ಉಲ್ಟಾ ಹೊಡೆದು ಬಿಟ್ರು ಅವರು ತಹಸೀಲ್ದಾರ್ ನಿಡಗುಂದಿ, ಬಿಜಾಪುರ ಜಿಲ್ಲಾ ನಿಡಗುಂದಿ ತಾಲೂಕು ಗೊಳಸಂಗಿ ಗ್ರಾಮ. ಮತ್ತು ಹಿಂಗೆ ರೈತರಿಗೆ ಅನ್ಯಾಯ ಮಾಡ್ಕೋತ ಹೋದ್ರೆ ನ್ಯಾಯ ಕೊಡ್ಸೋರು ಯಾರು? ಯಾರೋ ದುಡ್ಡು ಯಾರಲ್ಲಿ ಕೇಳ್ತೀರಲ್ಲಿ ಬರೀ ದುಡ್ಡು. ನಮ್ಮಂಥ ಹೋರಾಟಗಾರ, ನನ್ನಂಥ ಹುಚ್ಚು ಹೋರಾಟಗಾರ ಅಂತೂ ಎಲ್ಲಿ ಇಲ್ಲ. ದಾಖಲೆ ಸಮೇತ ಕೊಡ್ತೀನಿ ನಾನು ಬೇಕಂದ್ರೆ. ಅಷ್ಟು ಮಂದಿ ನ್ಯಾಯ ಒದಗಿಸ್ಕೊಟ್ಟಿನಿ, ಕೈಲೇ ರೊಕ್ಕ ಖರ್ಚು ಮಾಡ್ಕೊಂಡು. ಈಗ ಆಧಾರ್ ಕಾರ್ಡ್ ಫ್ರೀ ಆಗ್ಯಾವು, ನಮಗೆ ನ್ಯಾಯ ಒದಗಿಸ್ಕೊಡಕ್ಕೆ ದುಡ್ಡು ಬೇಡ್ಲಾಕತ್ತಾರ. ಮೀಡಿಯಾದವ್ರು ಕೊಡ್ಬೇಕತ್ತ, ಅಲ್ಲಿ ಇಲ್ಲಿ ಜನ ಬರ್ತಾರತ್ತ ಅವ್ರಿಗೆ ಕೊಡ್ಬೇಕತ್ತ. ದುಡ್ಡು ಇಲ್ಲಾರ ಪ್ರತಿಯೊಬ್ಬರು ಒಂದೊಂದು ಸಂಘಟನೆದವ್ರು ಬರೀ ದುಡ್ಡಿನ ಮೇಲೆ ನಿಂತಾರ. ಒಳ್ಳೆ ಸಂಘಟನೆ ಅಂತೂ ಯಾರ್ದಾರು ನನ್ನ ಕಣ್ಣಿಗಂತೂ ಬಿದ್ದಿಲ್ಲ. ದುಡ್ಡು ಮಾಡಾಕತ್ತ ಒಂದಿಷ್ಟು ಒಂದಿಷ್ಟು ಟೀಮ್ಗಳಾಗ್ಯಾರ ಈಗ. ಬರೀ ಅಪೋಸಿಟ್ನವ್ರ ಬಳಿ ದುಡ್ಡು ತಿನ್ನೋದು. ಮತ್ತು ಹಿಂಗೆ ಮಾಡ್ಕೊತ ಹೋದ್ರೆ ಇನ್ನೊಂದವ್ರಿಗೆ ನ್ಯಾಯ ಸಿಗುವುದು ಯಾವಾಗ?
ಇದು ಕಂಪೌಂಡ್ ತೊರಗಳಿಸ್ಕೇಸಿಂತರ ದಾರಿ ಏನೈತಿ, ಎರಡು ಎರಡು ಪಾರ್ಟಿ ಕಡೆ ದಾರಿ ತಗೋಬೇಕು. ಒಬ್ಬರಿಗೆ ಇರೋದ ಸ ಏನು ಎರಡು ಮೂರು ಎಕರೆ ಇರೋದ ಒಂದು ಒಂದು ಮೂವತ್ತಾರು ಗುಂಟೆ, ಒಂದು ಅರ್ಧ ಇದು ಐತಿ, ಅದು ಒಂದು ಎಕರೆಗೆ ಒಂದು ಎಕರೆ ತಳದ ಉತ್ತಾರಿ ತೆಗೆದ್ರೆ ನಾಲ್ಕು ಗುಂಟೆನೂ ಗಪ್ ಮಾಡ್ಯಾರ. ಆಮೇಲೆ ಏನೈತಿ, ಇದು ಮೂವತ್ತಾರು ಗುಂಟೆದೊಳಗೂ ಈಗ ಇಷ್ಟು ಒತ್ತುವರಿ ಮಾಡ್ಕೊಂಡಾರ, ಇಷ್ಟು ಒತ್ತುವರಿ ಮಾಡ್ಕೊಂಡಾರ. ಮತ್ತು ಇದು ಹಿಂಗಾಗಿ ಮಾಡ್ಕೊತ ಹೋದ್ರೆ ಎಲ್ಲಿ ನ್ಯಾಯ ಸಿಗ್ತೈತಿ, ಎಲ್ಲಿ ಐತಿ ನ್ಯಾಯ? ಮತ್ತು ಕೋ ಕೋರ್ಟಿಗೆ ಐತಿ, ಕೋರ್ಟ್ನ್ಯಾಗ ನಾವು ಆರ್ಡ್ರ್ ಮಾಡ್ಕೊಂಬಂದೇವು ಅಂತ ಹೇಳ್ತಾರೆ. ಕೋರ್ಟಿಗೆ ಹಚ್ಚಿದ ದಾಖಲೆ ಕೊಡಂದ್ರೆ ದಾಖಲೆ ಇಲ್ಲ ಅವ್ರ ಬಲ್ಲಿ. ದಾಖಲೆ ಕೊಡ್ಬೇಕಿಲ್ಲ ನನಗೆ. ಈಗ ಆರ್ಡ್ರ್ ಮಾಡ್ಕೊಂಡು ಡಾಂಬರ್ದು ಎಪ್ಪತ್ತೈದು ಲಕ್ಷ ರೂಪಾಯಿ ರೊಕ್ಕ ತಕೊಂಡ್ರು, ದಾಖಲೆ ಹಚ್ಚಿದ್ದು ದಾಖಲೆ ಕೊಡಾಕತ್ತಿಲ್ಲ. ಈಗ ಯಾರ ನಮ್ಮ ಗೊಳಸಂಗ್ಯಾರಿಗೆ ಹೇಳಕತ್ತೀನಿ ನಾನು, ತಂಟೆಗೆ ಯಾವಾರ ಒಬ್ರಾರು ಬಂದ್ರಿ ಅಂತಂದ್ರೆ ನಿಮ್ಗೆ ತೊಗೊಂಡ್ ಕಿಶಿಂದ ಕೋರ್ಟಿಗೆ ಹೋಗ್ತೀನಿ ನಾ. ನಿಮ್ಮಲ್ಲಿ ನೀವು ಯಾರು ಬೇಕಾದ್ ಬರ್ರಿ, ಮೆಂಬರಾರು ಬರ್ರಿ, ಚೇರ್ಮನಾರು ಬರ್ರಿ, ನಮ್ಮ ತಂಟೆಗೆ ಬಂದ್ರಿ ಅಂದ್ರೆ ನಿಮ್ದು ಆಸ್ತಿನ ಲೂಟಿ ಮಾಡಾಕತ್ತಿಲ್ಲ. ನಮ್ದು ಹಕ್ಕು ನಮ್ದು, ನಾವು ಹೋರಾಟ ಮಾಡ್ಕೇಸಿ ನಮ್ದು ಆಸ್ತಿನ ಪಡ್ಕೊಳಕತ್ತೀವಿ. ಒಳ ಒಳಗೆ ಬೆಂಕಿ ಹಚ್ಚೋದು ಆ ಕೆಲಸ ಮಾಡಬೇಡ್ರಿ ನೀವು. ಅಧಿಕಾರಿಗಳಿಗೆ, ಅಧಿಕಾರಿಗಳು ಕಾನೂನು ಪ್ರಕಾರ ಮಾಡೋದು ಮಾಡ್ತಿರ್ತಾರೆ ಅವರು. ಇವ್ರು ಬೆಂಕಿ ಹಚ್ಚಿಕಿಸಿಂತರ ಅವ್ರು ಬಾಯಿ ಮುಚ್ಚಿಸಿ ಬಿಡ್ತಾರೆ. ಕಳ್ಳರು ಹಗಲು ಹಗಲು ಹಗಲತ್ತ ಕಳ್ರಿ ಇವರು. ಅವ್ರು ರಾತ್ರಿ ಕಳ್ರ ಅವ್ರು ಬೇರೆ, ಮತ್ತು ಅವ್ರು ರಾತ್ರಿ ಕಳ್ತನ ಮಾಡೋದು ಮಾಡ್ತಾರೆ. ಇವು ಮೆಂಬರ್ಗಳು, ಚೇರ್ಮನ್ಗಳು, ಅಧಿಕಾರಿಗಳು ಅವರು ಮನೆ ನುಗ್ಗಿ ಕಿಸಿಂತ್ರ ಆ ರಾಜಕಾರಣಿಯವ್ರ ಮನೆ ಕಳ್ಳತನ ಮಾಡಂಗಿಲ್ಲ ಅವರು. ಬರೀ ರೈತರು ಬಡವರು ದುಡ್ಕೊಂಡ್ ತಿನ್ನೋರ್ ಮನೆ ಕಳ್ಳತನ ಮಾಡ್ತಾರೆ ಅವರು. ಇದು ಕಲ್ಲು ಹಾಕ್ಸ್ಯಾರ. ಇವು ಸರ್ ಹುಡುಗರು ಅಡ್ಡಾಡೋ ದಾರಿ ಏನೈತಿ ಅಲ್ಲಿ ಆ ಸಾಲಿ ಕ ಹಿಂದಿನ ಬಾಜು ದಾರಿ ಅವ್ರದ್ದು. ಆ ಬಿಲ್ಡಿಂಗ್ ಈಗ ಹೊಸದು ಕಟ್ಟಾಕತ್ತಾರ. ಅದ್ರ ಹಿಂದೆ ಆ ಕಡೆ ದಾರಿ ಬಿಟ್ಟು ಕಿಸಿಂತ್ರ ಅದು ಬಂದ್ ಮಾಡ್ಕೊಂಡು ಕಂಪೌಂಡ್ ಕಟ್ಕೊಂಡು ದಾರಿ ಇಲ್ಲಿ ಬಿಟ್ಟಾರ. ಇಲ್ಲಿ ಇಲ್ಲಿ ಬಿಟ್ಟಾರ ದಾರಿ. ಇದು ಹೈಸ್ಕೂಲ್ ಶಾಲಿ, ಅದು ಪ್ರೈವೇಟ, ಇದು ಕನ್ನಡ ಶಾಲಿ. ಇದು ನಮ್ಮ ಅಪೋಸಿಟ್ ಇದ್ದಿದ್ದು. ಇವರು ನಾವ ಇವ್ರದ್ದು ಒತ್ತುವರಿ ಮಾಡ್ಕೊಂಡಿದ್ದೇವೆ ಅಂದ್ರೆ ಜೆ ಸಿ ಬಿ ಹಚ್ಚಿ ಕಿತ್ತು ಒಗಿತಿದ್ರು. ಈಗ ತಹಸೀಲ್ದಾರ, ಎ ಸಿ, ಡಿ ಸಿ ಅವರು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಇವೆಲ್ಲ ಗ್ರಾಮ ಪಂಚಾಯತಿ, ಹೊಸೂರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೊಟ್ಟೀನಿ. ಕಂಪೌಂಡ್ ತೋರ್ಗೊಳ್ಸ್ರಿ ಅಂತ ಹೇಳ್ಕೇಸಿಂತ್ರ ಈಗ ಬಂದ್ ಕೇಸಿಂದ ಕಂಪೌಂಡ್ ತೋರ್ಗೊಳ್ಸಾಕತ್ತಿಲ್ಲ. ಬರೇ ಹಿಂಗೆ ಸ್ವಚ್ಛ ಮಾಡೋದು, ಹುಡುಗರಿಗೆ ಹಚ್ಚಿ ಶಾಲಿ ಹುಡುಗರಿಗೆ ಹಚ್ಚಿ ಕೇಸಿಂದ ಕೆಲಸ ಹಚ್ಚೋದು. ಇಲ್ಲಿ ತೊಗೊಂಬಂದು ರಾಜಕಾರಣಿಯವ್ರು ಬ್ಯಾನರ್ ಹಾಕೋದು. ಈಗ ಇಲ್ಲಿ ಕಂಬಕ್ಕೆ, ಇಲ್ಲಿ ಈ ಗೇಟಿಗೆ ಕಂಬಕ್ಕೆ ಅವ್ರು ಒಂದಿವ್ಸ ರೊಕ್ಕ ಕಟ್ಸಿ ಕಳ್ಸಿರ್ತಾರೆ ಅವ್ರು ರಾಜಕಾರಣಿಯವ್ರು ಸಂಜೆನಾಗ. ಬ್ಯಾನರ್ ಹಾಕ್ರಪ್ಪ, ಒಂದಿವ್ಸ ಮಂದಿ ತೊಗೊಂಡು ಗೊಳೆ ಮಾಡ್ರಿ, ಅವ್ರು ನಾಷ್ಟಾ ಚಾ ಪಾನಿ ಯಾರ್ಯಾರ ದುಡ್ಡ ಎಲ್ಲ ಒಂದು ಜಾತ್ರೆ. ನಾವು ಕೊಟ್ಟಿದ್ದ ದುಡ್ಡಿನಾಗ ಏನೈತಿ ಎಲ್ಲ ರಾಜಕಾರಣಿಯವ್ರು ರಾಜಕೀಯ ಮಾಡೋರು ಇವರು. ನಾವು ಕಟ್ಟಿದ ಟ್ಯಾಕ್ಸ್ನಾಗ ಒಂದು ರೂಪಾಯಿ ಪಾಪಡಿ ಪೇಪರ್ ಮಟ್ಟಿ ತೊಗೊಂಡ್ರು ಟ್ಯಾಕ್ಸ್ ಅದು ನಮ್ಮದು. ಟ್ಯಾಕ್ಸ್ ಕಟ್ಬೇಕಂತೇನಿಲ್ಲ. ಇದು ಹೊಲ ನಮ್ದು. ಇದು ಇಲ್ಲಿ ಹಿಡ್ಕೊಂಡು ಕಿಶಿಂತ್ರ ಪಾರ ತಳಗೈತಿ ಹೊಲ ನಮ್ಮದು.